ಸಕ್ಕರೆನಾಡು ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಗಣೇಶ ವಿಸರ್ಜನಾ ಮೆರವಣಿಗೆ ಸಂದರ್ಭದಲ್ಲಿ ಕಿಡಿಗೇಡಿಗಳು KalluToorata ಮಾಡಿದ್ದಾರೆ. ಮದ್ದೂರು ಪಟ್ಟಣದಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿದೆ. ಸದ್ಯ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ. ಪ್ರೀ ಪ್ಲಾನ್ ಮಾಡಿಯೇ ಏನು ಗಣೇಶ ಮೆರವಣಿಗೆ ಮಸೀದಿ ಬಳಿ ಬರ್ತಾ ಇದ್ದಂತೆಯೇ KalluToorata ಮಾಡಿದ್ದಾರೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಇನ್ನು ಈ ಸಂಬಂಧ ಕಲ್ಲು ತೂರಿದ್ದ ಈಗಾಗಲೇ ಪೊಲೀಸರು ಇಪ್ಪತ್ತೊಂದು ಮುಸ್ಲಿಮರನ್ನ ಬಂಧಿಸಿದ್ದಾರೆ. ಇನ್ನು ಬಂಧಿತ ಆರೋಪಿಗಳ ವಿರುದ್ಧ ಬಿಎನ್ಎಸ್ ಕಾಯ್ದೆ ನೂರ ಎಂಬತ್ತೊಂಬತ್ತು ಎರಡು, ನೂರ ಎಂಬತ್ತೊಂಬತ್ತು ನಾಲ್ಕು, ನೂರ ಇಪ್ಪತ್ತೊಂದು ಇಪ್ಪತ್ತೊಂದು ಎರಡು, ನೂರ ಮೂವತ್ತೆರಡು ಎರಡರ ಹಾಗೂ ನೂರ ತೊಂಬತ್ತರ ಅಡಿ ಮದ್ದೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರು ತನಿಖೆ ನಡೆಸಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಉರಸ್ ವೇಳೆ ಕೆಲ ಕಿಡಿಗೇಡಿಗಳು ಮೆರವಣಿಗೆಯಲ್ಲಿ ಪ್ಯಾಲೆಸ್ತೀನ್ ಧ್ವಜವನ್ನ ಪ್ರದರ್ಶಿಸಿದ್ದು ಹಿಂದೂ ಪರ ಸಂಘಟನೆಗಳು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಚಿಕ್ಕಬಳ್ಳಾಪುರದ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ದರ್ಗಾ ಉರುಸ್ ವೇಳೆ ಘಟನೆ ಸಂಭವಿಸಿದೆ. ಕಳೆದ ದಿನ ಸರ್ಕಾರಿ ಗಂಧೋತ್ಸವ ಸಂದರ್ಭದಲ್ಲಿ ಕೆಲ ಕಿಡಿಗೇಡಿಗಳು ಪ್ಯಾಲೆಸ್ತೀನ್ ಧ್ವಜದ ಧ್ವಜವನ್ನ ಹಿಡಿದು ನಡೆದಿದ್ದಕ್ಕೆ ಹಿಂದೂ ಸಂಘಟನೆಗಳು ಆಕ್ರೋಶ ಹೊರಹಾಕಿದೆ. ಈ ಕೂಡಲೇ ಧ್ವಜ ಪ್ರದರ್ಶನ ಮಾಡಿದವರನ್ನ ಬಂಧಿಸುವಂತೆ ಹಿಂದೂ ಸಂಘಟನೆಗಳು ಪೊಲೀಸ್ ಇಲಾಖೆಗೆ ಆಗ್ರಹಿಸಿದ್ದಾರೆ.
دي فركة كعب وهداك.
ಕೋಲಾರದಲ್ಲಿ ಈದ್ ಮಿಲಾದ್ ಮೆರವಣಿಗೆ ವೇಳೆ ಪ್ಯಾಲೆಸ್ತೀನ್ ಧ್ವಜ ಪ್ರದರ್ಶನ ಪ್ರಕರಣ ಸಂಬಂಧ ಐವರನ್ನ ಬಂಗಾರಪೇಟೆ ಪೊಲೀಸರು ಬಂಧಿಸಿದ್ದಾರೆ. ಖಾದರ್ ಬಡಾವಣೆಯ ನಿವಾಸಿ ಇಪ್ಪತ್ತೊಂದು ವರ್ಷದ ಸೈಯದ್ ಗೌಸ್ ಸೋನು, ಸಿ ರಹೀಂ ಕಾಂಪೌಂಡ್ ನಿವಾಸಿ ಹದಿನೆಂಟು ವರ್ಷದ ಸುಲ್ತಾನ್, ಇಪ್ಪತ್ತೆರಡು ವರ್ಷದ ನಾಸಿರ್, ಸೇಟ್ ಕಾಂಪೌಂಡ್ ನಿವಾಸಿ ಇಪ್ಪತ್ಮೂರು ವರ್ಷದ ಸೈಯದ್ನನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಲಾಗಿದೆ.
ವಿಚಾರ ಹೇಳಿ.
ಸರ್, ವಿಚಾರ.
ಬೆಳಗಾವಿಯಲ್ಲಿ ಮತ್ತೆ ಎಂಇಎಸ್ ಪುಂಡಾಟ ಮುಂದುವರೆದಿದೆ. ಗಣೇಶ್ ಗಣೇಶೋತ್ಸವ ವಿಸರ್ಜನಾ ಮೆರವಣಿಗೆಯಲ್ಲಿ ಮಹಾರಾಷ್ಟ್ರ ನಾಡಗೀತೆಗೆ ಹಾಕಿ ವಿಕೃತಿ ಮೆರೆದ ಘಟನೆ ನಗರದ ಪಾಟೀಲ್ ಗಲ್ಲಿಯಲ್ಲಿ ನಡೆದಿದೆ. ಜೈ ಮಹಾರಾಷ್ಟ್ರ ಡಿಜೆ ಸಾಂಗ್ ಹಚ್ಚಿ ಯುವ ಸಮೂಹ ಉದ್ದಟತನ ಪ್ರದರ್ಶನ ಮಾಡಿದ್ದಾರೆ. ಜೈ ಜೈ ಮಹಾರಾಷ್ಟ್ರ ಮಾಂಜಾ ಎಂಬ ಡಿಜೆ ಹಾಡಿಗೆ ಸಖತ್ ಸ್ಟೆಪ್ ಹಾಕಿದ್ದ ವಿಡಿಯೋ ಸ್ಥಳೀಯರೊಬ್ಬರು ಮೊಬೈಲ್ನಲ್ಲಿ ಸೆರೆಯಾಗಿದೆ. ನಾಡದ್ರೋಹಿ ಕೃತ್ಯ ಎಸಗಿದವರ ವಿರುದ್ಧ ಬೆಳಗಾವಿ ಪೊಲೀಸರು ಸೂಕ್ತ ಕ್ರಮಕ್ಕೆ ಮುಂದಾಗಬೇಕು ಅಂತ ಕನ್ನಡಿಗರು ಒತ್ತಾಯಿಸಿದ್ದಾರೆ. ಗಣೇಶ ವಿಸರ್ಜನಾ ಮೆರವಣಿಗೆಯಲ್ಲಿ ಮಹಾರಾಷ್ಟ್ರ ನಾಡಗೀತೆಗೆ ನೃತ್ಯ ಹಾಕಿದವರ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ. ಎಂಇಎಸ್ ಪುಂಡರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಕರ್ವೆ ನಾರಾಯಣಗೌಡ ಬಣದಿಂದ ಬೆಳಗಾವಿಯಲ್ಲಿ ಪ್ರತಿಭಟನೆ ನಡೆಸಲಾಗಿದೆ. ಜಿಲ್ಲಾಧ್ಯಕ್ಷ ದೀಪಕ್ ಗುಡನನಟ್ಟಿ ನೇತೃತ್ವದಲ್ಲಿ ಡಿಸಿ ಮೊಹಮ್ಮದ್ ರೋಷನ್ಗೆ ಮನವಿ ಸಲ್ಲಿಸಲಾಗಿದೆ. ಗದಗದ ಆರ್ಟಿಒ ಕಚೇರಿಯ ಸೂಪರಿಂಟೆಂಡೆಂಟ್ ರವಿಕುಮಾರ್ನಿಂದಲೇ ಲಂಚಾವತಾರ ನಡೆದಿದೆ. ಎಸ್ಸಿ ಬದಲಾವಣೆ ಲೈಸೆನ್ಸ್ ಮಾಡಿಕೊಡಲು, ಗಾಡಿ ಟ್ರಾನ್ಸ್ಫರ್ ಹಾಗೂ ಇತರೆ ಕೆಲಸ ಮಾಡಿಕೊಡಲು ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಸಾರ್ವಜನಿಕರ ಕೆಲಸ ಆಗಬೇಕು ಅಂತಂದ್ರೆ ಗರಿಗರಿ ನೋಟು ಬಿಚ್ಚಲೇಬೇಕು. ಐನೂರು ರೂಪಾಯಿ ಇನ್ನೂರು ರೂಪಾಯಿ ಗರಿಗರಿ ನೋಟು ಜೇಬಿಗೆ ಇಳಿಸಿದ್ರೆ ಮಾತ್ರ ಇಲ್ಲಿ ಕೆಲಸ ಪಕ್ಕ ಆಗುತ್ತೆ. ಮೇಲಧಿಕಾರಿಗಳ ಗಮನಕ್ಕೆ ಬಂದ್ರು ರವಿಕುಮಾರ್ ಮಾತ್ರ don't care ಅಂತಿದ್ದಾರೆ.
ಎಂಟು.
ಹನ್ನೆರಡು.
ಖತರ್ನಾಕ್ ಸಾಲಗಾರನೊಬ್ಬ ಸಾಲ ಕೊಟ್ಟವರಿಂದ ತಪ್ಪಿಸಿಕೊಳ್ಳಲು ಬಂದು ಐನಾತಿ ಪ್ಲಾನೆ ಮಾಡಿ ಖಾಕಿ ಕೈಗೆ ತಗಲಾಕೊಂಡಿದ್ದಾನೆ. ತನ್ನ ಕತ್ತನ್ನ ತಾನೇ ಸೀಳಿಕೊಂಡು ಕೊಲೆ ಕಥೆ ಕಟ್ಟಿದ್ದಾನೆ. ಇಂತಹ ವಿಚಿತ್ರ ಘಟನೆ ಚಿಕ್ಕಬಳ್ಳಾಪುರದ ಭೀರಂಗಿ ವಾಂಡ್ಲಪಲ್ಲಿ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಈತನ ಹೆಸರು ಮಲ್ಲಿಕಾರ್ಜುನ್ ರೆಡ್ಡಿ. ದಾರಿಯಲ್ಲಿ ಹೋಗುವಾಗ ಕಳ್ಳರು ಅಡ್ಡಗಟ್ಟಿ ಕತ್ತು ಕೊಯ್ದಿದ್ದಾರೆ ಅಂತ ಕಥೆ ಕಟ್ಟಿದ್ದ. ಹೀಗೆ ಮಾಡೋದ್ರಿಂದ ಕೆಲ ದಿನ ಸಾಲಗಾರರಿಂದ ತಪ್ಪಿಸಿಕೊಳ್ಳಬಹುದು ಅಂತ ಸಂಚು ರೂಪಿಸಿದ್ದ. ಆದ್ರೆ ಪೊಲೀಸರು ತಮ್ಮ ಸ್ಟೈಲ್ನಲ್ಲಿ ಸರಿಯಾಗಿ ವಿಚಾರಣೆ ನಡೆಸಿದಾಗ ಸತ್ಯ ಬಾಯ್ಬಿಟ್ಟಿದ್ದಾನೆ. ಈ ಸಂಬಂಧ ಪಾತಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಒಬ್ಬರು ಲೇಡಿ, ಅಂದರೆ ಅವರದು ತಂಗಿ, ಅವರದು ಸಿಸ್ಟರ್ದು ಮಕ್ಕಳು ಏನಿದ್ದಾರೆ ಅವರಿಗೆ ಕಿಡ್ನ್ಯಾಪ್ ಮಾಡಿ ಒಬ್ಬರು ಅವರದು ಮಗ ಇತ್ತು, ಅವರದು ಮರ್ಡರ್ ಮಾಡಿದ್ದಾರೆ.
ಒಂಟಿ ತೋಟದ ಮನೆ ಟಾರ್ಗೆಟ್ ಮಾಡಿ ದರೋಡೆ ಮಾಡಿದ ಘಟನೆ ದಾವಣಗೆರೆಯ ಕಾಕನೂರು ಗ್ರಾಮದ ತೋಟದ ಮನೆಯಲ್ಲಿ ನಡೆದಿದೆ. ವೃದ್ಧ ದಂಪತಿಗಳು ವಾಸವಿದ್ದ ಮನೆಯಲ್ಲಿ ಐದು ಜನ ಮುಸುಕುಧಾರಿಗಳಿಂದ ದರೋಡೆ ನಡೆದಿದೆ. ಮುಂದಿನ ತಿಂಗಳು ಮಗನ ಮದುವೆ ಹಿನ್ನೆಲೆಯಲ್ಲಿ ಮಾಡಿಸಿದ ಒಡವೆಗಳನ್ನ ಮುಸುಕುಧಾರಿಗಳು ದೋಚಿ ದಂಪತಿಗಳ ಮೇಲೆ ಹಲ್ಲೆ ನಡೆಸಿದ್ದಾರೆ. ಸುಮಾರು ಎಂಟು ಲಕ್ಷ ನಲವತ್ತು ಸಾವಿರ ಮೌಲ್ಯದ ಚಿನ್ನದ ಆಭರಣ ದೋಚಿ ಪರಾರಿಯಾಗಿದ್ದು, ಸದ್ಯ ಹಲ್ಲೆಗೊಳಗಾದ ಸಾವಿತ್ರಮ್ಮ ಹಾಗೂ ಮಾದಪ್ಪ ವೃದ್ಧ ದಂಪತಿಗಳು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸ್ಥಳಕ್ಕೆ ಸಂತೆಬೆನ್ನೂರು ಠಾಣೆಯ ಪೊಲೀಸರು, ಬೆರಳಚ್ಚು ತಜ್ಞರು, ಶ್ವಾನದಳ ಭೇಟಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಸಂತೆಬೆನ್ನೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹೆತ್ತ ಮಗಳಿಂದಲೇ ವೃದ್ಧ ತಂದೆಗೆ ದೋಖಾ ಮಾಡಿದ ಘಟನೆ ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಡೊಳ್ಳೆಸೂರ ಗ್ರಾಮದಲ್ಲಿ ನಡೆದಿದೆ. ಬ್ಯಾಂಕ್ ಸಾಲ ಕ್ಲಿಯರೆನ್ಸ್ ಮಾಡಿಸ್ತೀನಿ ಅಂತ ಹೇಳಿ ವೃದ್ಧ ತಿರುಕಪ್ಪನಿಂದ ಸಹಿ ಪಡೆದು ಮಗಳು ಕೆಂಚಮ್ಮ ದೋಖಾ ಮಾಡಿದ್ದಾಳೆ. ವೃದ್ಧಾಪ್ಯ ವೇಳೆ ಜೀವನೋಪಾಯಕ್ಕಾಗಿ ಇದ್ದ ಜಮೀನನ್ನ ಮಗಳು ಗುಳುಂ ಮಾಡಿದ್ದು, ಸಹಿ ಪಡೆದ ಬಳಿಕ ಮಗನ ಹೆಸರಿಗೆ ಜಮೀನನ್ನ ರಿಜಿಸ್ಟರ್ ಮಾಡಿದ್ದಾಳೆ. ವೃದ್ಧ ತಿರುಕಪ್ಪನಿಗೆ ಓರ್ವ ಪುತ್ರಿ ಪುತ್ರ ಸೇರಿ ಒಟ್ಟು ಎಂಟು ಜನ ಮಕ್ಕಳು ಇದ್ದು, ತಿರುಕಪ್ಪನಿಗೆ ಒಟ್ಟು ಎಂಟು ಎಕರೆ ಹತ್ತು ಗುಂಟೆ ಜಮೀನು ಇತ್ತು. ಅದರಲ್ಲಿ ಮೂರು ಎಕರೆ ಜಮೀನನ್ನ ಮಗನ ಹೆಸರಿಗೆ ಕಾಗದ ಮಾಡಿಸಿದ್ದ. ನಾಲ್ಕು ಎಕರೆ ಜಮೀನಿನಲ್ಲಿ ಎಂಟು ಹೆಣ್ಣು ಮಕ್ಕಳಿಗೆ ಅರ್ಧ ಎಕರೆ ಬರುವಂತೆ ಕಾಗದ ಮಾಡಿಸಿದ್ದು, ಉಳಿದ ಒಂದು ಎಕರೆ ಜಮೀನನ್ನ ತನ್ನ ಜೀವನೋಪಾಯಕ್ಕೆ ಇಟ್ಟಿದ್ದ. ಆದ್ರೆ ಆಸ್ತಿ ಮೇಲಿನ ವ್ಯಾಮೋಹಕ್ಕೆ ಈಗ ತಂದೆಗೆ ಮಗಳು ಮೋಸ ಮಾಡಿದ್ದಾಳೆ. ಈ ಬಗ್ಗೆ ತಿಳಿದ ವೃದ್ಧ ತಂದೆ ತಿರುಕಪ್ಪ ಜಮೀನು ವಾಪಸ್ಸಾಗಿ ವಿಷದ ಬಾಟಲ್ ಹಿಡಿದು ಕಣ್ಣೀರು ಹಾಕಿದರು.
ಅಲ್ಲಿ ಯಾಕಂದ್ರೆ ಮಕ್ಕಳ ಮನ್ಯಾಗ ಅಲ್ಲದ ಋಣಗಳು ತಿನ್ಬಾರ್ದು, ದೇವ್ರು ಕೊಟ್ಟಾಗ.
ತಂದೆ ತಾಯಿ ಹಿರಿಯ ಮಗನಿಂದಲೇ ಕಿರಿಯ ಪುತ್ರ ಕೊಲೆಗೈದ ಘಟನೆ ಬಾಗಲಕೋಟೆಯ ಬಿದಿರಿ ಗ್ರಾಮದ ತೋಟದ ಮನೆಯಲ್ಲಿ ನಡೆದಿದೆ. ಮದುವೆ ಮಾಡ್ತಿಲ್ಲ ಅಂತ ಕುಡಿದು ಬಂದ ನಿತ್ಯ ಪೋಷಕರಿಗೆ ಕಿರಿಕಿರಿ ಆರೋಪ ಕೇಳಿ ಬಂದಿದೆ. ಮೂವತ್ತೆರಡು ವರ್ಷದ ಅನಿಲ್ ಪರಪ್ಪ ಕಾನಟ್ಟಿ ಕೊಲೆಯಾದ ದುರ್ದೈವಿ. ತನಗೆ ಮದುವೆ ಆಗ್ತಾ ಇಲ್ಲ ಎಂಬ ಕಾರಣಕ್ಕೆ ಮೃತ ಅನಿಲ್ ನಿತ್ಯ ಸರಾಯಿ ಕುಡಿದು ಬಂದು ಮನೆಯ ಜನರೊಂದಿಗೆ ಜಗಳ ತೆಗೆದು ತೊಂದರೆ ಕೊಡ್ತಾ ಇದ್ದ. ಹೀಗಾಗಿ ಮೂರು ಜನ ಆರೋಪಿತರು ಸೇರಿ ಕೈಕಾಲು ಮತ್ತು ಕುತ್ತಿಗೆಗೆ ಹಗ್ಗವನ್ನ ಕಟ್ಟಿ ಕೊಲೆಗೈದಿದ್ದಾರೆ. ಸದ್ಯ ತಂದೆ ಪರಪ್ಪ ಕಾನಟ್ಟಿ, ತಾಯಿ ಶಾಂತ ಪರಪ್ಪ ಕಾನಟ್ಟಿ, ಅಣ್ಣ ಬಸವರಾಜ್ ಪರಪ್ಪ ಕಾನಟ್ಟಿ ಆರೋಪಿಗಳನ್ನ ವಶಕ್ಕೆ ಪಡೆದು ಹೆಚ್ಚಿನ ತನಿಖೆಗೆ ಒಳಪಡಿಸಲಾಗಿದೆ.